ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬ ಇವತ್ತು, ಗೌರಿ ಹಬ್ಬ. ಸೊ ನಾನು ಆಲ್ರೆಡಿ ಬೆಳಿಗ್ಗೆನೆ ಎದ್ದು ಫ್ರೆಶ್ ಅಪ್ ಆಗಿ, ಏ ಸುಮ್ಮನೆ ಇರೋ ನನ್ನ ಮಗ ಸೌಂಡ್ ಮಾಡೋದ್ರಲ್ಲಿ ಫಸ್ಟ್. ಸೊ ಈ ಒಂದು ಸ್ಯಾರಿ ಬಂದು ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳೇ ಆಗಿತ್ತು ಅನ್ಸುತ್ತೆ ತಗೊಂಡು, ಸ್ಟಿಚಿಂಗ್ ಮಾಡಿಸಿರ್ಲಿಲ್ಲ. ಈಗ ರೀಸೆಂಟಾಗಿ ಸ್ಟಿಚ್ ಮಾಡಿಸಿದ್ದು. ಸ್ಟಿಚ್ ಮಾಡಿಸಿನೂ ಆಲ್ಮೋಸ್ಟ್ ಒಂದು ಟ್ವೆಂಟಿ ಟು ಒನ್ ಮಂತ್ ಆಗಿಬಿಟ್ಟಿದೆ. ಈಗ ವೇರ್ ಮಾಡೋ ಟೈಮ್ ಬಂತು. ಇವತ್ತು ಹಬ್ಬ ಅಲ್ವಾ, ಹೇಗಿದ್ರು ಸ್ವಲ್ಪ ಹೊತ್ತು ಹಾಕೋಣ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಇನ್ನು ಇವತ್ತು ಗೌರಿ ಹಬ್ಬ, ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಅರ್ಶಿನ ಕುಂಕುಮ ಈಸ್ಕೊಳ್ಳೋದು. ಸ್ಯಾರಿ ಅಂತೂ ಆಲ್ರೆಡಿ ನಾನೇ ತೊಗೊಬಂದು ಇಟ್ಕೊಂಡಿದ್ದೆ. ಶಿವು ಇನ್ನೇನೋ ಡ್ಯೂಟಿಗೆ ಹೊರಟ್ಬಿಡ್ತಾನೆ. ಸೊ ಅಷ್ಟರಲ್ಲಿ ಅವನ ಹತ್ರ ಬಾಗಿನ ಈಸ್ಕೊಂಡು ಟಿಫನ್ ಮಾಡಿ ಆಮೇಲೆ ಅವ್ನು ಡ್ಯೂಟಿಗೆ ಹೋಗ್ತಾನೆ.
ತುಂಬ ಜನ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಲ್ಲ ಇನ್ಸ್ಟಾದಲ್ಲಿ ರೀಲ್ ಮಾಡಿದೆ, ಅದನ್ನೇ ನೋಡಿರ್ತೀರ. ಸಿಕ್ಕಾಪಟ್ಟೆ ಚೆನ್ನಾಗಿ ವ್ಯೂಸ್ ಆಗಿದೆ, one million one point two million ಎಲ್ಲ ವ್ಯೂಸ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕೆಲವರು ಕಮೆಂಟ್ ಮಾಡಿದರು, ತೆಂಗಿನಕಾಯಿ ಕೊಡಬಾರ್ದು, ಕೊಬ್ಬರಿ ಕೊಡಬೇಕು, ಮತ್ತು ಒಂದು ತೆಂಗಿನಕಾಯಿ ಇಡಬಾರ್ದು, ಎರಡು ಇಡಬೇಕು ಅಂತ. ಖಂಡಿತವಾಗ್ಲೂ ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಪ್ರೆಗ್ನೆಂಟ್ ಇರೋರಿಗೆ ಆ ಥರ ಕೊಡಬಾರ್ದು ಅಂತ ಹೇಳ್ತಾರೆ ಅಂತ. ಬಟ್ ನಮ್ಮ ಕಡೆ ಎಲ್ಲ ಏನೋ ಅಷ್ಟೊಂದು ಆ ಥರ ಅದನ್ನು ಕೊಡಬಾರ್ದು ಇದನ್ನು ಕೊಡಬಾರ್ದು ಅನ್ನೋದನ್ನ ನಾನು ಎಲ್ಲೂ ನೋಡಿಲ್ಲ. ಸೊ ಮಾಮೂಲಿ ಹೇಗೆ ಬೇರೆ ಟೈಮಲ್ಲೆಲ್ಲ ಹೇಗೆ ಕೊಡ್ತೀವೋ ಅದೇ ಥರನೇ ಅರಿಶಿನ ಕುಂಕುಮ, ಹೂವು, ಬಳೆ, ಎಲೆ, ಅಡಿಕೆ ಮತ್ತು ತೆಂಗಿನಕಾಯಿ, ಸೀರೆ ಇದನ್ನೆಲ್ಲ ಇಟ್ಬಿಟ್ಟು ಕೊಟ್ಟಿದ್ದು ಒಂಥರ ಖುಷಿ ಆಗ್ತಾಯಿತ್ತು. ನಾನು ರೀಲ್ ಕೂಡ ಮಾಡಿಕೊಡಿ ಅಂತ ಒಬ್ರ ಕೈಲಿ ನಾನು ವ್ಲಾಗಿಗೆ ಶೂಟ್ ಮಾಡಿಸ್ಕೊತಾ ಇದ್ದರೆ ಇನ್ನೊಬ್ರ ಕೈಲಿ ರೀಲ್ಸ್ ಮಾಡಿಸ್ಕೊತಾ ಇದ್ದೆ. ಆ್ಯಂಡ್ ಆ ರೀಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈಗಂತೂ ಟ್ರೆಂಡಿಂಗ್ ಸಾಂಗು ತವರಿನ ಸಿರಿದು, ಆ ಸಾಂಗಿಗೆ ಮಾಡಿಸ್ಕೊಂಡಿದ್ದು. ಸಖತ್ತಾಗಿ ಬಂದಿದೆ ರೀಲ್ ಅಂತ ಹೇಳ್ಬೋದು. ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ನೇಮ್ ಬಂದು Ramya Naveen Gowda underscore Mysuru ಅಂತ ಇದೆ. ಸೊ ಇನ್ನೂ ಯಾರಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ, ನನ್ನ ರೀಲ್ಸ್ಗಳನ್ನ ನೀವು ಅಲ್ಲೇ ನೋಡಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಹೋಗಿ ಫಾಲೋ ಮಾಡಿ. ಈಗ ಇಲ್ಲಿ ಎಲ್ಲ ಇಸ್ಕೋತಾ ಇದ್ದೀನಿ. ಒಂದೇನಂತ ಅಂದರೆ ಅವ್ನು ಅರ್ಜೆಂಟು ಡ್ಯೂಟಿಗೆ ಹೋಗಬೇಕು, ಅದಕ್ಕೋಸ್ಕರನೇ ನಾನು ಬೇಗ ಫ್ರೆಶ್ ಅಪ್ ಆಗಿ ಬಂದು ಬಾಗಿನ ಇಸ್ಕೋಬೇಕು ಅಂತ ಇಸ್ಕೊತಾ ಇರೋದು. ನಮ್ಮ ಅಕ್ಕನೂ ಕೂಡ ಬೇಗ ಬರ್ತೀನಿ ಅಂತ ಅಂದಿದ್ಲು, ಆದರೆ ಅವಳಿಗೆ ಟೈಮ್ ಆಗಲಿಲ್ಲ. ಚಿಂಟುನ ಟ್ಯೂಷನ್ ಕಳಿಸ್ಬೇಕಿತ್ತು. ಸೊ ಅದೆಲ್ಲ ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂದರೆ ಇಬ್ಬರು ಒಟ್ಟಿಗೆ ಕುತ್ಕೊಂಡು ಈಸ್ಕೋಬೇಕು, ಒಂದು ರೀಲ್ಸ್ ಮಾಡ್ಕೋಬೇಕಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ನಂಗೆ ಅಲ್ಲಿ ಹೆಲ್ಪ್ ಮಾಡೋಕ್ಕೆ, ನನಗೆ ಹೇರ್ ಪಿನ್ ಕೊಡೋಕ್ಕೆಲ್ಲ ಜೀವಿತ್ತು ಮತ್ತು ನನ್ನ ಹಸ್ಬೆಂಡ್ ನವೀನ್ ಎಲ್ಲರೂ ನನಗೆ ವೀಡಿಯೋ ಶೂಟ್ ಮಾಡ್ಕೊಡೋಕ್ಕೆಲ್ಲ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಬಟ್ ಅದೊಂಥರ ಖುಷಿ ಅಲ್ವಾ ಹೆಣ್ಮಕ್ಳಿಗೆ, ತವ್ರ ಮನೆಯಿಂದ ಈ ಥರ ಹೂವು, ಬಳೆ, ಅರಿಶಿನ ಕುಂಕುಮ ಇದನ್ನೆಲ್ಲ ಈಸ್ಕೊಂಡು ಹಾಕೊಳ್ಳೋವಂಥದ್ದು ಒಂಥರ ಫೀಲಿಂಗು. ನನಗೂ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಅದರಲ್ಲೂ ಈ ವರ್ಷ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇತ್ತು. ನಮ್ಮ ಅಥರ್ವ ಅಂತೂ ನಾನು ವೀಡಿಯೋಗೆ ಬರ್ತೀನಿ ಅದು ಇದು ಅಂತ ಮುನಿಸ್ಕೊಂಡು ಆ ಕಡೆ ಓಡಾಡ್ತಾ ಇದ್ದ ಶಿವು, ಅದನ್ನೇ ನೋಡ್ತಾ ಇದ್ದ. ಬಟ್ ತುಂಬಾ ಖುಷಿಯಾಯಿತು. ಪ್ರತಿ ಸಲ ನಿಜ ಏನಂತ ಅಂದರೆ ಅವ್ರು ಎಷ್ಟೇ ದೂರದಲ್ಲಿರ್ಬೋದು ಅಣ್ಣ ತಮ್ಮ ಆದವರು, ಅವರು ಸುಮ್ಮನೆ ಫೋನ್ಪೇ ಮಾಡಿಬಿಟ್ಟು ಅಮೌಂಟ್ ಹಾಕಿದ್ದೀನಿ ಸೀರೆ ತೊಗೋಬಿಡು ಅದು ಇದು ಅನ್ನೋದಕ್ಕಿಂತ ಈ ಥರ ಬಂದು ಅಥವಾ ಕರೆಸ್ಕೊಂಡು ಬಾಗಿನ ಕೊಟ್ಟಾಗ ಎಷ್ಟು ಖುಷಿಯಾಗುತ್ತೆ ಅಂದರೆ ಹೆಣ್ಮಕ್ಳಿಗೆ ಆ ಫೀಲಿಂಗೇ ಬೇರೆ.
ಎಷ್ಟೋ ಜನ ಫೀಲ್ ಮಾಡ್ಕೋತಾಯಿದ್ರು, ಅಣ್ಣ ತಮ್ಮ ಇಲ್ಲದೆ ಇರೋರು, ಅಯ್ಯೋ ನಮಗಿಲ್ಲ. ಇನ್ನು ಕೆಲವು ಫ್ಯಾಮಿಲಿಗಳಲ್ಲಿ ಇದ್ದು ಇಲ್ದಂಗೆ ಇರ್ತೀವಿ. ಬಟ್ ಆದಷ್ಟು ಏನು ಹೇಳೋದಂತ ಅಂದರೆ, ಸತ್ತಾಗ ಯಾರು ಏನನ್ನು ಹೊತ್ಕೊಂಡು ಹೋಗಲ್ಲ. ಅದು ತವ್ರ ಮನೆಯಿಂದ ಅದು ಏನಾದರೂ ಬರಲಿ, ಸಣ್ಣದು ಪುಟ್ಟದು, ಅದನ್ನು ಖುಷಿಯಿಂದ ಸ್ವೀಕರಿಸ್ಬೇಕು.
ತಿಂಡಿ ಏನು? ಪುಳಿಯೋಗರೆ. ಬ್ರೇಕ್ಫಾಸ್ಟ್ ಪುಳಿಯೋಗರೆ ಮಾಡಿದ್ದಾರೆ. ಯಾಕೆ ಅಳ್ತಿದ್ಯಾ ಅಥರ್ವ?
ಶಿವು, ನಿಮ್ಗೆ ದುಡ್ಡು ಕೊಡ್ತೀನಲ್ಲ,
ಏನು ಏನು ಕಳ್ತಿದ್ಯಾ? ಏನು ಕಳ್ತಿದ್ಯಾ?
ಬಾ ದುಡ್ಡು.
ಓ, ಅಂಗಡಿಗೆ ಹೋಗ್ಬೇಕಂತೆ.
ತಕೋ ಇಲ್ಲಿ.
ಏನಮ್ಮ ಮೊಳಕೆ ಕಾಳು ಸಾಂಬಾರ? ವಾವ್, ಸಿಕ್ಕಾಪಟ್ಟೆ ಇಷ್ಟ. ಇವು ಏನ್ ಇಷ್ಟ ಆಗಲ್ಲ ರಮ್ಯಾ ನಿಮ್ಗೆ ಅಂತ ಕೇಳ್ಬೋದು. ಎಲ್ಲ ನಂಗೆ ಅದಿಷ್ಟ ಇದಿಷ್ಟ ಅಂತ. ಈಗಂತೂ ಎಲ್ಲಾನು ಇಷ್ಟ ನನಗೆ. ಸೊ ತೋರಿಸ್ತೀನಿ. ಸಖತ್ತಾಗಿ ಮಾಡ್ತಾರೆ ನಮ್ಮಮ್ಮ. ಮೊಳಕೆ ಕಾಳಿನ ಸಾಂಬಾರೇ ಹಾಗೆ, ಆಲೂಗೆಡ್ಡೆ ಬದನೆಕಾಯಿ ಕಾಂಬಿನೇಷನ್ ಹಾಕಿ ಮೊಳಕೆ ಕಾಳು ಸಾಂಬಾರು ಮಾಡಿದ್ರಂತೂ ಸೂಪರಾಗಿರುತ್ತೆ. ನಾನೇನೋ ಬೇಳೆ ಬದನೆಕಾಯಿ ಹಾಕ್ತಿದ್ದಾರೆ ಅನ್ಕೊಂಡೆ. ಬೇಳೆ ಸಾಂಬಾರು ಯಾಕೋ ಇತ್ತೀಚೆಗೆ ಲೈಕ್ ಆಗಲ್ಲ ನನಗೆ. ಮೊಳಕೆ ಕಾಳು ಸಾಂಬಾರು ಮಾಡ್ತಿರೋದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ವಡೆ ಮಾಡ್ಕೊ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ನನಗೆ ಕಡಲೆಬೇಳೆ ವಡೆ ಅಂದರೆ ಇಷ್ಟ, ಸೊ ಅದನ್ನೇ ಮಾಡ್ತಾವ್ರೆ. ಬಾ ಬಾ, ತಿಂಡಿ ತಿನ್ಸ್ಕೊಡ್ತೀನಿ ಬಾ ನಿಂಗೆ.
ಸ್ಯಾರಿ ಜಾಸ್ತಿ ಹೊತ್ತು ಹಾಕ್ಕೊಳ್ಳಿಕ್ಕೆ ಆಗಲಿಲ್ಲ ನನಗೆ. ಸ್ವಲ್ಪ ಹೊತ್ತು ಆದಮೇಲೆ ನಾವಿಬ್ಬರು, ನಮ್ಮ ಅಕ್ಕನೂ ಬರ್ತಾಳೆ, ಆಮೇಲೆ ಇಬ್ಬರೂ ರೀಲ್ಸ್ ಮಾಡೋಣ ಅದು ಇದೊಂದು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ನನಗೆ ಆಗ್ತಾನೆ ಇರಲಿಲ್ಲ. ಸೊ ನಾನು ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ಟೆ. ಇಲ್ಲಿ ನೋಡಿ, ನಮ್ಮ ಅಥರ್ವ ನೀರು ತೊಗೊಂಡು ಬರ್ತಾ ಇದ್ದಾನೆ. ಏನಂತ ಅಂದರೆ, ಲೇಖನ ಊಟಕ್ಕೆ ಕುತ್ಕೊಂಡಿದ್ಲು, ಅವಳು ಕೆಮ್ಮು ಶುರು ಆಯಿತು ಅವಳಿಗೆ. ಸೊ ನಾವು ಯಾರೂ ಏನೂ ಅಬ್ಸರ್ವ್ ಮಾಡಿಲ್ಲ, ಅವಳು ಏನೂ ಕೇಳಿಲ್ಲ. ಇವನು ಹೋಗ್ಬಿಟ್ಟು ಅಜ್ಜಿ ವಾಟರ್ ಲೇಖನ ಅಂತ ಅಂದ್ಬಿಟ್ಟು ಅವನೇ ತೊಗೊಂಡು ಬಂದಿರೋದು. ಆಮೇಲೆ ನಾನು ಹೇಳ್ದೆ, ಲೇಖನ ನೋಡೋನು ಯಾರೋ ಏನೋ ಅಂದರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಬಟ್ ಅವಳು ಊಟ ಮಾಡ್ತಿದ್ದಾಳೆ, ಕೆಮ್ತಿದ್ದಾಳೆ ಅಂತಂದರೆ ಇವನು ಒಳಗಡೆ ಹೋಗ್ಬಿಟ್ಟು ಆಗಲೇ ಒಂದು ಗ್ಲಾಸಲ್ಲಿ ನೀರು ತೊಗೊಬರ್ತಾ ಇದ್ದ. ಇನ್ನು ಇಲ್ಲಿ ವಡೆ ರೆಡಿ ಆಗ್ತಾ ಇದೆ. ಇವತ್ತೇನಂತ ಅಂದರೆ ಪವರ್ ಇರಲಿಲ್ಲ ಬೆಳಿಗ್ಗೆಯಿಂದ. ನಾವೆಲ್ಲ ಊಟ ಮಾಡೋ ಟೈಮ್ಗೆ ವಡೆ ಆಗಲಿಲ್ಲ, ಅದಾದಮೇಲೆ ಪವರ್ ಬಂದಿದ್ದು. ಸೊ ನಾವು ಅನ್ನ ಸಾಂಬಾರನ್ನ ತಿಂದಿದ್ವಿ, ಎಲ್ಲರೂ ಊಟ ಮಾಡ್ಕೊಂಡಿದ್ವಿ. ಆಮೇಲೆ ನಮ್ಮಮ್ಮ ಕರೆಂಟ್ ಬಂದಾದಮೇಲೆ ವಡೆಗೆ ಕಡಲೆಬೇಳೆನ ನೆನೆ ಹಾಕಿ, ಅದಾದಮೇಲೆ, ಯಾಕಂದರೆ ಸುಮ್ಮನೆ ನೆನೆ ಹಾಕ್ಬಿಟ್ರೆ ಅದೊಂದು ಜಾಸ್ತಿ ಹೊತ್ತು ನೆನೆಸ್ಬಾರ್ದು ಕಡಲೆಬೇಳೆನ, ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಅದನ್ನು ಗ್ರೈಂಡ್ ಮಾಡ್ಕೊಂಬಿಡ್ಬೇಕು, ಇಲ್ಲ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಬಟ್ ಅದಾದಮೇಲೆ ಊಟ ಎಲ್ಲ ಆದಮೇಲೆ ಸ್ನ್ಯಾಕ್ಸ್ ಟೈಮ್ಗೆ ವಡೆ ರೆಡಿ ಆಯಿತು ಅಂತ ಹೇಳ್ಬೋದು. ಚೆನ್ನಾಗಿ ವಡೆ ತಿಂದ್ವಿ, ಸೂಪರಾಗಿತ್ತು.
ಈಗ ಈವ್ನಿಂಗ್ ಆಗಿದೆ. ನಾನು ಅಥರ್ವ ಅಂಡ್ ನವೀನ್ ಹೊರಗೆ ಹೋಗ್ತಾ ಇದೀವಿ. ಆಕ್ಚುಲಿ ಇವತ್ತೊಂದು ಪ್ರಮೋಷನ್ ಇತ್ತು, ಅದು ವಿಡಿಯೋ ಶೂಟ್ ಮಾಡ್ಕೊಬೇಕಿತ್ತು, ಅದೇ ವಿಷಯವಾಗಿ ಹೋಗ್ತಾ ಇದೀವಿ.
Shopping.
ಇವನ್ ನೋಡಿ ಶಾಪಿಂಗ್ ಅಲ್ಲೇ ಇದ್ದಾನೆ, ಶಾಪಿಂಗ್ ಶಾಪಿಂಗ್ ಅನ್ಕೊಂಡು. ಅದಾದ್ಮೇಲೆ ಶೂಟ್ ಮುಗಿಸ್ಕೊಂಡು ಹಾಗೆ ತುಂಬಾ ದಿನಗಳ ನಂತರ ಮೂವಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ಗಣೇಶ್ ಅವ್ರದ್ದು ಕೃಷ್ಣಂ ಒಂದೇ.
ಕೃಷ್ಣಂ ಪ್ರಣಯ ಸಖಿ.
ನಿಜವಾಗ್ಲೂ ನಂಗೆ ಹೆಸರು ಪೂರ್ತಿ ಗೊತ್ತಿಲ್ಲ. ಆ ಸಾಂಗ್ ಇದೆಯಲ್ಲ, ದ್ವಾಪರ ಸಾಂಗ್ ಫೇಮಸ್ ಆಗಿದ್ದೇ ಆಗಿದ್ದು. ಬಟ್ ತುಂಬಾ ಜನ ಹೇಳ್ತಾ ಇದ್ರು ಮೂವಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ. ನಮ್ ಚಿಂಟು ನೋಡ್ಕೊಂಡ್ ಬಂದ್ಬಿಟ್ಟಿದ್ಲು, ಏ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಮಗೂ ಎಲ್ಲ ಇಂಟ್ರೆಸ್ಟ್ ಬಂತು. ಮತ್ತೆ ಜೀವಿತ್ ಹಾಸ್ಟೆಲ್ ಇಂದ ಬಂದಿದ್ದಾನಲ್ವಾ, ಒಂದು ಎಂಟರ್ಟೈನ್ಮೆಂಟ್ ಇರ್ಲಿ, ಎಲ್ರು ಹೋಗ್ ಬರೋಣ ಅಂತ ಅನ್ಕೊಂಡು ಹೋಗ್ತಾ ಇದೀವಿ.
ನಾವಿನ್ನು ಈಗ ಜಸ್ಟ್ ಫಸ್ಟ್ ಹೋಗ್ಬಿಟ್ಟು ಶೂಟ್ ಮುಗಿಸ್ಕೊಂಡು ಆಮೇಲೆ ನಾವು ಮೂವಿಗೆ ಜಾಯಿನ್ ಆಗ್ತೀವಿ ಅಂತ ಹೇಳಿದ್ದೀನಿ. ನಮ್ಮ ಅಮ್ಮನೂ ಬರ್ತಾವ್ರೆ. ಅಪರೂಪಕ್ಕೆ ಈ ಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋ ಮೂವೀಸ್ ಅಂದ್ರೆ ಅಮ್ಮಂಗೂ ಇಷ್ಟ ಆಗುತ್ತೆ, ನಮ್ಮ ಅಮ್ಮನೂ. ಇಲ್ಲ ನೆನ್ನೆನೆ ಹೋಗ್ಬೇಕಿತ್ತು ಆಕ್ಚುಲಿ, ಇವತ್ತು ಫ್ರೀ ಮಾಡ್ಕೊಂಡು ಎಲ್ಲರೂ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಇವತ್ತು ಹೋಗ್ತಾ ಇರೋದು. ಇನ್ನು ಹಬ್ಬ ಎಲ್ಲ ಕರೆಕ್ಟಾಗಿ ವ್ಲಾಗೇ ಮಾಡ್ಕೊಳಕ್ಕಾಗ್ಲಿಲ್ಲ ಅನ್ಕೊಳ್ಳಿ. ಆ, ಮಾಮೂಲಿ ಮನೇಲಿ ಅನ್ನ ಸಾಂಬಾರ್, ವಡೆ ಸ್ಪೆಷಲ್, ವಡೆ ಸ್ಪೆಷಲ್ ಇವತ್ತು ವಡೆ ಮಾಡಿದ್ರಲ್ಲ, ತಿಂದಿದ್ದೆಲ್ಲ ಆಯ್ತು, ಚೆನ್ನಾಗಿತ್ತು. ಇನ್ನು ಶಿವು ಡ್ಯೂಟಿಯಿಂದ ಬಂದಿಲ್ಲ, ಅವನ್ ಬಂದು ಅಮ್ಮನ್ನ ಜೀವಿತ್ನ ಕರ್ಕೊಂಡ್ ಬರ್ಬೇಕು. ನಾವಷ್ಟ್ರಲ್ಲಿ ನಮ್ ಕೆಲಸ ಮುಗಿಸ್ಕೊಂಡ್ ಜಾಯಿನ್ ಆಗೋಣ ಅಂತ ಅಲ್ವಾ ನವೀನ್?
ಹೌದು.
ಏನ್
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿನ ಕರುಣಿಸ್ಲಿ ಅಂತ ಕೇಳ್ಕೊತೀನಿ.
ಸೊ ಈ ವ್ಲಾಗ್ ನಾನು ನಾಳೆ ಅಪ್ಲೋಡ್ ಮಾಡೋದ್ರಿಂದ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
American.
ಏನೋ
American.
Ambedkar.
American.
ಅಲ್ಲ, ಅವನೇನೋ ಬೇರೆ ಹೇಳ್ತಿದ್ದಾನೆ.
ಏನು ಮಗ್ನೆ?
American.
ಅಂಬ ಅಂಬೇಡ್ಕರ ಏನು
American. Ah.
ಎಲ್ಲಿ?
ಅಂಬೇಡ್ಕರ್ಗೆ?
American.
Ambedkar ಭಾರತದ ಬ- ಸಂವಿಧಾನ ಶಿಲ್ಪಿ ಯಾರು?
American.
Ambedkar. ಏನ್ ಗೊತ್ತಾ, ನನ್ ಮಗ ಡೈರಿ ಇಟ್ಕೊಂಡು ಓಡಾಡ್ತಿರ್ತಾನೆ ಯಾವಾಗ್ಲೂ. ಡೈರಿ ಒಂದ್ ಪೆನ್ ಇಟ್ಕೊಂಡು ಓಡಾಡ್ತಿರ್ತಾನೆ. ನನ್ಗೆ ಅದನ್ನೇ ಇವನು ಅಂಬೇಡ್ಕರ್ ತರ ಆಗ್ತಾನ ಅಂತ.
ಝಾನ್ಸಿ ರಾಣಿ ಲಕ್ಷ್ಮಿ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಓ, ಫ್ರೀಡಮ್ ಫೈಟರ್ಸ್ ನೇಮ್ ಎಲ್ಲ ಕಲ್ತ್ಕೊಂಡಿದ್ಯಾ ಮಗ್ನೆ ನೀನು? ವೆರಿ ಗುಡ್ ಬಂಗಾರ ನೀನು.
ಆಮೇಲೆ ಇನ್ಯಾರು ಇದ್ದಾರೆ?
ಇನ್ಯಾರು ಗೊತ್ತು?
Mummy Mala Kanachi.
Mahatma Gandhiji.
Mahatma Gandhiji.
ಆಮೇಲೆ ಇನ್ಯಾರು ಗೊತ್ತು ನಿಂಗೆ? ಹ್ಮ್ ಐಡಿಯಾ ಅಂತ ಯಾರು ಗೊತ್ತು? ಇನ್ಯಾರು ಗೊತ್ತು ಹೇಳು.
Mummy ಹೊಸ ಬಟ್ಟೆ.
ಆಯ್ತು ಸುಮ್ನಿರು, ಕೊಡ್ಸೋಣ. ಶಾಪಿಂಗ್ಗೆ ಮುಂಚೆ ನಾನ್ ಮಾತ್ರ ಇನ್ವೆಸ್ಟ್ ಮಾಡ್ತಿದ್ದೆ.
ಸರಿ, ನಾವು ಸ್ವಲ್ಪ ಬ್ಯುಸಿ ಆಗ್ಬಿಟ್ಟು ಶಾಪಿಂಗು ಮಾಡಿಲ್ಲ ಈ ಸಲ ಹಬ್ಬಕ್ಕೆ.
ಅಂದ್ರೆ ಹೇಳದ್ನಲ್ಲ, ನಾವು ಈಗ ಗೃಹ ಪ್ರವೇಶ ಅದು ಇದು ಅಂತ ಬ್ಯುಸಿಯಾಗಿ.
ಆ ಕಡೆ ಇದ್ದು ನಾನು ಆಫೀಸ್ ಕಡೆಗೆ ಸ್ವಲ್ಪ
ಸೊ ಗಣೇಶ ಹಬ್ಬಕ್ಕೆ ಏನು ತಗೋ, ಹೊಸಾದ್ ಇದೆಯಲ್ಲ ಮಗ್ನೆ, ನಾಳೆ ಹಾಕೊಳ್ಳುವಂತೆ ಬಿಡು ಅದನ್ನೇ. ಅದಕ್ಕೆ ಅವನು ಶಾಪಿಂಗ್ ಶಾಪಿಂಗ್ ಹೊಸ ಬಟ್ಟೆ ಅಂತ ಇಟ್ಕೊಬಿಟ್ಟಿದ್ದಾನೆ.
ಆಫೀಸ್ ಕಡೆಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಈಗ ಒಂದನೇ ತಾರೀಕಿಂದ ಈ ಕಡೆಗೆ ಸ್ವಲ್ಪ ಆಫೀಸ್ ಕಡೆಗೆ ಎಲ್ಲ ನೋಡಿ, ಆ, ಮನೆ ಕೆಲಸನೆಲ್ಲ ಪೇಂಟು ಪಾಲಿಶ್ ಎಲ್ಲ ಮಾಡ್ತಿದ್ದಾರೆ. ಸೊ ನಾಳೆ ಬರಲ್ಲ ಅವರು.
ಇನ್ನು ಎಷ್ಟು ದಿನ ಆಗ್ಬೋದು ನವೀನ್?
ಆಗತ್ತೆ ಇನ್ನು. ಪಾಲಿಶ್ ಅವ್ರದ್ದು ಇವತ್ತು ಮುಗೀತು. ಎಲ್ಲ ಕ್ಲೀನಿಂಗ್ ಇದೆ ಅವ್ರದ್ದು.
ಹ್ಮ್
ಸ್ವಲ್ಪ ಪೇಪರ್ ಎಲ್ಲ ಅಂಟಿಸಿರ್ತಾರಲ್ಲ ವಿಂಡೋಗೆ, ಗ್ಲಾಸ್ಗೆ, ಅದೆಲ್ಲ ರಿಮೂವ್ ಮಾಡ್ತೀವಿ.
ಹಾ
ರಿಮೂವ್ ಮಾಡಿ ಸ್ವಲ್ಪ ಟಿನ್ನರೆಲ್ಲ ಹಾಕಿ ವಾಶ್ ಮಾಡ್ತೀವಿ.
ಅಲ್ಲ, ಇದು ಪೇಂಟ್ ಎಲ್ಲ ಮುಗ್ದು ನಾವಿನ್ನು ಎಷ್ಟು ದಿನ ಆಗುತ್ತೆ ಶಿಫ್ಟ್ ಆಗ?
ಪೇಂಟ್ ಅವ್ರದ್ದು ಈಗ ಮೇಲ್ಗಡೆ ಮೇಲ್ಗಡೆ ಫ್ಲೋರ್ಸ್ ಆಯಿತು.
ಇನ್ನೇನಾದ್ರು ಗ್ರೌಂಡ್ ಫ್ಲೋರ್ ಪೆಂಡಿಂಗ್ ಇದೆ.
ನಾಳೆ ಬರಲ್ಲ ಅವರು, ಇನ್ನೇನಿದ್ರು ಮಂಡೇ
ನಾಳೆ ಬರಲ್ಲ, ಇನ್ನು ಸಂಡೇನೂ ಬರಲ್ಲ. ಮಂಡೇ ಬಂದು ನಾನು ಮ್ಯಾಕ್ಸಿಮಮ್ ನೈಟ್ ಒಂಬತ್ತು ಗಂಟೆ ಆದ್ರೂ ಪರವಾಗಿಲ್ಲ, ಮುಗಿಸ್ಕೊಡ್ತೀನಿ ಅಂತ ಹೇಳ್ತೀನಿ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಮುಗಿಸ್ತೀನಿ ಅಂತ ಅಂದವ್ರ. ನಮ್ಗಂತೂ ಎಷ್ಟೊತ್ತಿಗೆ ನಾವು ಹೊಸ ಮನೆಗೆ ಹೋಗ್ತೀವಪ್ಪ ಅಂತ ಅನ್ಸ್ಬಿಟ್ಟಿದೆ.
ಇನ್ನು ಮುಗಿದ್ರೆ ಮಂಗಳವಾರ ಕ್ಲೀನಿಂಗ್ ಮಾಡಿದ್ರೆ
ವೆಡ್ನೆಸ್ಡೇ ಶಿಫ್ಟಿಂಗ್ ಮಾಡ್ಕೋಬೋದು.
ಶಿಫ್ಟ್ ಮಾಡ್ಕೊಬೇಕು.
ಸೊ ನೋಡೋಣ. ಏನಾಗ್ಬಿಟ್ಟಿದೆ ಅಂದ್ರೆ ಮೂರ್ ಮೂರ್ ಕಡೆ ಓಡಾಡ್ಬೇಕಲ್ಲ. ನಮ್ಮ ಅಮ್ಮನ ಮನೆಯಲ್ಲಿ ಊಟ ಮಾಡಕ್ ಹೋಗ್ತೀವಿ, ಅಲ್ಲಿ ಫ್ರೆಶ್ ಅಪ್ ಆಗೋದಿಕ್ ಹೋಗ್ತೀವಿ, ಹೊಸ ಮನೇಲಿ ದೀಪ ಹಚ್ಬೇಕು.
ಹ್ಞೂ
ಒಂಥರ ಹಿಂಸೆ ಅನ್ಸ್ಬಿಡುತ್ತೆ ಮೂರ್ ಮೂರ್ ಕಡೆ ಓಡಾಡ್. ನಮ್ಮ ಮನೆ ಯಾವಾಗ ನಾವ್ ಸೆಟಲ್ಡ್ ಆಗ್ತೀವೋ ಅಂತ ಅನ್ಸ್ಬಿಟ್ಟಿದೆ.
ನಮ್ಮನೆ ಸೆಟಲ್ ಆಗ್ಬಿಟ್ರೆ ಅಮ್ಮನ ಮನೆ ಮ್ಯಾಟ್ರ್ ಆಗಲ್ಲ, ಯಾಕೆಂದ್ರೆ ವೆಹಿಕಲ್ಲು ಬೇಕಾಗಿಲ್ಲ, ವಾಕಬಲ್ ಡಿಸ್ಟೆನ್ಸು.
ಹತ್ರನೇ, ತೀರಾ ಹತ್ರ ನಮ್ಮ ಅಮ್ಮನ ಮನೆ, ಆರಾಮಾಗಿ ವಾಕ್ ಮಾಡ್ಕೊಂಡು ಓಡಾಡ್ಕೊಂಡ್ ಇರ್ಬೋದು.
ಈಗಂತೂ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅಯ್ಯಪ್ಪ ಸಾಕಾಗ್ಬಿಟ್ಟೈತೆ.
ಬೇಜಾರಾಗ್ಬಿಟ್ಟಿದೆ.
ಶೂಟ್ ಮುಗಿಸಿ ಹಾಗೆ ಐಸ್ ಕ್ರೀಮ್ ಕೇಳ್ದ ಅಥರ್ವಂಗೆ ಐಸ್ ಕ್ರೀಮ್ ಕೊಡ್ತಿದ್ವಿ. ಈಗ ಮೂವಿಗೆ ಹೋಗ್ತಾರೆ ನಾವು ವುಡ್ಲ್ಯಾಂಡ್ ಥಿಯೇಟ್ರಲ್ಲಿ. ಥಿಯೇಟ್ರಲ್ಲಿ ಮೂವಿ ನೋಡಿ ಸಿಕ್ಕಾಪಟ್ಟೆ ದಿನ ಆಗಿತ್ತು. ಈಗಂತೂ ಮಾಲ್ಗಳಿಗೆ ಜಾಸ್ತಿ ಹೋಗೋದಾಗಿತ್ತು. ಆದರೆ ನಮ್ಮ ಟೈಮಿಂಗ್ಸಿಗೆ, ಶಿವು ಡ್ಯೂಟಿಯಿಂದ ಬರೋ ಟೈಮಿಂಗ್ಸಿಗೆ ಯಾವುದೇ ಥರ ಮೂವೀಸ್ ಇರಲಿಲ್ಲ. ಮಾಲಲ್ಲೆಲ್ಲ ನೈನ್ ತರ್ಟಿ, ಟೆನ್ ತರ್ಟಿ ಆ ಥರ ನೈಟ್ ಆಗಿಬಿಡುತ್ತೆ, ಇನ್ನು ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾವು ಎಷ್ಟೋ ದಿನ ಆಗಿದೆಯಲ್ಲ ಇವತ್ತು ಥಿಯೇಟ್ರ್ ಫಿಲ್ಮ್ ಮಾಡೋಣ ಅಂದ್ಕೊಂಡು ವುಡ್ಲ್ಯಾಂಡ್ ಥಿಯೇಟ್ರಿಗೆ ಬಂದ್ವಿ. ಕೃಷ್ಣಂ ಪ್ರಣಯ ಸಖಿ ಮೂವಿ ನೇಮು. ಸೊ ಈಗ ಟಿಕೆಟ್ ತೊಗೊಂಡು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಮತ್ತೆ ನಾನು ನಾಳೆ ಸಿಗ್ತೀನಿ. Thank you.